ಖಂಡಿತ. ಈ ಕನ್ನಡ ಗಾದೆಮಾತಿನ ಸಂಪೂರ್ಣ ವಿಸ್ತರಣೆ ಮತ್ತು ಅದರ ಅರ್ಥ ಇಲ್ಲಿದೆ. ತಲೆಗೆಲ್ಲ ಒಂದೇ ಮಂತ್ರವಲ್ಲ, ಕನ್ನಡ ಗಾದೆ. ಅರ್ಥ, ಮೀನಿಂಗ್. ಈ ಗಾದೆಮಾತಿನ ಸರಳ ಮತ್ತು ಆಳವಾದ ಅರ್ಥವೇನೆಂದರೆ, ಪ್ರತಿಯೊಂದು ಸಮಸ್ಯೆಗೂ, ವ್ಯಕ್ತಿಗೂ ಅಥವಾ ಸನ್ನಿವೇಶಕ್ಕೂ ಒಂದೇ ಪರಿಹಾರ ಸೂತ್ರ ಅಥವಾ ವಿಧಾನವನ್ನು ಅನ್ವಯಿಸಲಾಗದು. ತಲೆ, ಹೆಡ್ ಪ್ರಾಬ್ಲಮ್. ಇಲ್ಲಿ ತಲೆ ಎಂದರೆ ವ್ಯಕ್ತಿ, ಸಮಸ್ಯೆ, ಸನ್ನಿವೇಶ ಅಥವಾ ನಿರ್ದಿಷ್ಟವಾದ ಒಂದು ವಿಷಯ ಎಂದು ಅರ್ಥೈಸಬಹುದು. ಒಂದೇ ಮಂತ್ರ, ಸಿಂಗಲ್ ಇನ್ಕ್ಯಾಂಟೇಷನ್ ಸೊಲ್ಯೂಷನ್. ಮಂತ್ರ ಎಂದರೆ ರಹಸ್ಯ ಸೂತ್ರ, ಪರಿಹಾರ ವಿಧಾನ, ಸಲಹೆ ಅಥವಾ ಮಾರ್ಗ ಎಂದು ಅರ್ಥ. ಒಂದೇ ಮಂತ್ರವಲ್ಲ, ಎಲ್ಲದಕ್ಕೂ ಒಂದೇ ಪರಿಹಾರವೂ ಸರಿಯಲ್ಲ ಎಂದರ್ಥ. ವಿಸ್ತರಣೆ ಮತ್ತು ವಿವರಣೆ, ಎಲಾಬರೇಷನ್ ಅಂಡ್ ಎಕ್ಸ್ಪ್ಲನೇಷನ್. ಈ ಗಾದೆ ನಮಗೆ ಜೀವನದ ಪ್ರಮುಖ ಪಾಠಗಳನ್ನು ಕಲಿಸುತ್ತದೆ. ಒಂದು, ಪ್ರತ್ಯೇಕತೆ, ಇಂಡಿವಿಜುವಾಲಿಟಿ. ಜಗತ್ತಿನಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಯೂ ವಿಭಿನ್ನವಾಗಿರುತ್ತಾರೆ. ಅವರ ಸಾಮರ್ಥ್ಯ, ಹಿನ್ನೆಲೆ, ಮನಸ್ಥಿತಿ ಮತ್ತು ಅಗತ್ಯಗಳು ಬೇರೆ ಬೇರೆ ಇರುತ್ತವೆ. ಒಬ್ಬರಿಗೆ ಯಶಸ್ಸು ತಂದ ಸೂತ್ರ ಮತ್ತೊಬ್ಬರಿಗೆ ವಿಫಲವಾಗಬಹುದು. ಹಾಗಾಗಿ ಒಂದು ಸಮಸ್ಯೆಗೆ ಒಬ್ಬರಿಗೆ ನೀಡಿದ ಸಲಹೆಯನ್ನು ಇನ್ನೊಬ್ಬರಿಗೆ ನೀಡುವಾಗ ಯೋಚಿಸಬೇಕು. 2. ಸಮಸ್ಯೆಗಳ ವೈವಿಧ್ಯತೆ, ಡೈವರ್ಸಿಟಿ ಆಫ್ ಪ್ರಾಬ್ಲಮ್ಸ್. ಎಲ್ಲಾ ಸಮಸ್ಯೆಗಳು ಮೇಲ್ನೋಟಕ್ಕೆ ಒಂದೇ ರೀತಿ ಕಂಡರೂ ಅವುಗಳ ಮೂಲ ಮತ್ತು ಸ್ವರೂಪ ಭಿನ್ನವಾಗಿರುತ್ತದೆ. ಉದಾಹರಣೆಗೆ, ಒಬ್ಬ ವಿದ್ಯಾರ್ಥಿ ಗಣಿತದಲ್ಲಿ ಹಿಂದೆ ಬಿದ್ದಿದ್ದಾನೆ, ಮತ್ತೊಬ್ಬ ವಿಜ್ಞಾನದಲ್ಲಿ. ಇಬ್ಬರಿಗೂ ಒಂದೇ ರೀತಿಯ ತರಬೇತಿ ಅಥವಾ ಸಲಹೆ ನೀಡುವುದು ಸರಿಯಲ್ಲ. ಪ್ರತಿ ಸಮಸ್ಯೆಯನ್ನು ಅದರ ಸ್ವರೂಪಕ್ಕೆ ಅನುಗುಣವಾಗಿ ನಿರ್ವಹಿಸಬೇಕು. 3. ನಮ್ಯತೆ ಮತ್ತು ವಿವೇಚನೆ, ಫ್ಲೆಕ್ಸಿಬಿಲಿಟಿ ಅಂಡ್ ಡಿಸ್ಕ್ರೇಷನ್. ಪರಿಹಾರವನ್ನು ನೀಡುವವರು ಅಥವಾ ನಿರ್ಧಾರ ತೆಗೆದುಕೊಳ್ಳುವವರು ನಮ್ಯತೆಯನ್ನು ಹೊಂದಿರಬೇಕು. ಸನ್ನಿವೇಶಕ್ಕೆ ತಕ್ಕಂತೆ ತಮ್ಮ ವಿಧಾನವನ್ನು ಬದಲಾಯಿಸಲು ಸಿದ್ಧರಿರಬೇಕು. ಕಣ್ಣುಮುಚ್ಚಿ ಎಲ್ಲದಕ್ಕೂ ಒಂದೇ ಮಂತ್ರ ಅಥವಾ ಸೂತ್ರವನ್ನು ಅನ್ವಯಿಸುವುದು ಬುದ್ಧಿವಂತಿಕೆಯಲ್ಲ. ಬದಲಿಗೆ ವಿವೇಚನೆಯಿಂದ ಯೋಚಿಸಿ ಸೂಕ್ತವಾದ ಮಾರ್ಗವನ್ನು ಆರಿಸಬೇಕು. ಸಾರಾಂಶ, ಸಮ್ಮರಿ. ಸಂಕ್ಷಿಪ್ತವಾಗಿ, ತಲೆಗೆಲ್ಲ ಒಂದೇ ಮಂತ್ರವಲ್ಲ ಎಂದರೆ ಜೀವನದಲ್ಲಿ ಯಾವುದೇ ಒಂದು ಸಾರ್ವತ್ರಿಕ ಪರಿಹಾರ, one size fits all solution ಇರುವುದಿಲ್ಲ. ಪ್ರತಿಯೊಂದು ಸನ್ನಿವೇಶವನ್ನು ಪ್ರತ್ಯೇಕವಾಗಿ ಪರಿಗಣಿಸಿ ಅದಕ್ಕೆ ತಕ್ಕುದಾದ ಸೂಕ್ತವಾದ ಪರಿಹಾರವನ್ನು ಕಂಡುಕೊಳ್ಳಬೇಕು.